Hi friends, Ramani Universal Meditationಗೆ ಸ್ವಾಗತ. ಇವತ್ತು 100 ಡೇಸ್ ಚಾಲೆಂಜ್ ಏನು ತಗೊಂಡಿದ್ದೆ, ಅದರಲ್ಲಿ ಇವತ್ತು 6ನೇ ದಿವಸ. ಇವತ್ತಿನ ವಿಡಿಯೋ ನಾನು ಯಾವ ಟಾಪಿಕ್ ಮೇಲೇನೂ ಮಾಡ್ತಾ ಇಲ್ಲ. ಸೊ ಇವತ್ತು ಏನು ಸ್ಪೆಷಲ್ ಅಂದರೆ, ನಾನು ಕ್ವೆಶನ್ ಆ್ಯಂಡ್ ಆನ್ಸರ್ಸ್ ಸೆಷನ್ ತಗೊಂಡಿದ್ದೀನಿ. ನನಗೆ ಒಂದಷ್ಟು 200ರಿಂದ 300 ಕಮೆಂಟ್ಸ್ಗಳು ಬಂದಿದ್ದಾವೆ. ಪಾಪ ನಾನು ಯಾವ ಕಮೆಂಟ್ಗೂ ನಾನು ಆನ್ಸರ್ ಮಾಡಿರಲಿಲ್ಲ, ಯಾಕಂದರೆ ನಾನು ತುಂಬ ಬ್ಯುಸಿ ಇದ್ದೆ. ಇವತ್ತು ನಾನು ಡಿಸೈಡ್ ಮಾಡಿದೆ 10-10 ಕಮೆಂಟ್ಸ್ ತಗೊಳ್ಳೋಣ ಅಂತ ಹೇಳಿ. ಇವತ್ತು ಒಂದು 10 ಕಮೆಂಟ್ಸ್ ತಗೊಂಡ್ರೆ, ಇನ್ನು ನಾನು ನೋಡ್ತಾ ಹೋದೆ ತುಂಬ ಕಮೆಂಟ್ಸ್ಗಳಿದ್ವು. ಎಲ್ಲ ಕಮೆಂಟ್ಸು ನಾನು ಅಟೆಂಡ್ ಮಾಡ್ತೀನಿ. ಆದರೆ ಇವತ್ತು ನಾನು ತಗೊಳ್ಳೋ ಅಂತಹ 10 ಕಮೆಂಟ್ಸ್, ನೀವೇನೇನು ನನ್ನ ಪ್ರಶ್ನೆಗಳು ಕೇಳಿದ್ದೀರಾ, ಆ ಪ್ರಶ್ನೆಗಳಿಗೆ ಮತ್ತೆ ನೀವು ರಿಯಾಕ್ಟ್ ಮಾಡಿದ್ದೀರಾ, ಅದಕ್ಕೆ ನಾನು ರೆಸ್ಪಾನ್ಸ್ ಕೊಡಲಿಕ್ಕೆ ಈ ಒಂದು ವಿಡಿಯೋನ ನಾನು 6ನೇ ವಿಡಿಯೋ ಮಾಡ್ತಾಯಿದ್ದೀನಿ. 6ನೇ ವಿಡಿಯೋ ಯಾವಾಗಲೂ ಒಳ್ಳೆಯದು ಅಂತಾರೆ, 6 ನಂಬರು ತುಂಬ ಒಳ್ಳೆಯದು ಅಂತಾರೆ. ಸೊ ಸ್ಟಾರ್ಟ್ ಮಾಡೋಣ. ನಿಮ್ಮ ಸ್ಕ್ರೀನ್ ಮೇಲೆ ಏನು ಬರ್ತಾ ಇದೆ, ಇವರು ಹೆಸರು ಬಂದು ನಾಗರಾಜ್ ಕೊಪ್ಪಳ್ ಅಂತ. ನಾಗರಾಜ್ ಕೊಪ್ಪಳ್ ಕೇಳಿದರೆ, ಮ್ಯಾಮ್ ಮೇರಾ ಲೆಫ್ಟ್ ಹ್ಯಾಂಡ್ ಮೂವ್ಮೆಂಟ್ ನಹಿ ಹೈ, ಕ್ಯಾ ಕರೆ? तो आपका लेफ्ट हैंड मूवमेंट नहीं है तो मूवमेंट करे, कैसे करे? आपको छोड़ना है. तो ನಿಮ್ಮ ಲೆಫ್ಟ್ ಹ್ಯಾಂಡ್ ಏನಾದರೂ ಮೂವ್ ಆಗ್ತಾ ಇಲ್ಲ ಅಂದರೆ ಹೇಗೆ ಮೂವ್ ಮಾಡೋದು? ಯಾರಿಗಾದ್ರೂ ಹೇಳಿ ನೀವು ಮೂವ್ ಮಾಡಿ ಅಂತ. ಇಲ್ಲ, ನಿಮ್ಮ ರೈಟ್ ಹ್ಯಾಂಡ್ ಮೂವ್ ಆಗ್ತಾ ಇದೆಯಲ್ಲ, ಲೆಫ್ಟ್ ಹ್ಯಾಂಡ್ನ ತಗೊಂಡು ಮೂವ್ ಮಾಡಿ. 200 ಟೈಮ್ಸ್ 300 ಟೈಮ್ಸ್ ನೀವು ಮೂವ್ ಮಾಡಿ. ಬೆಳಗ್ಗೆ ಒಂದು 20 ಹೀಗೆ ಲೆಫ್ಟ್ ಹ್ಯಾಂಡ್ ಅಂತದೆ. ಇವಾಗ ಇದು ಲೆಫ್ಟ್ ಹ್ಯಾಂಡ್ ನಿಮಗೆ, ಇದು ರೈಟ್ ಹ್ಯಾಂಡ್. ಇದನ್ನು ಮೇಲೆ ತೆಗಿರಿ ಬಿಡಿ, ಮೇಲೆ ತೆಗಿರಿ ಬಿಡಿ, ಹೀಗೆ 200 300 ಟೈಮ್ಸ್ ನೀವು ಮಾಡ್ತಾನೆ ಇರಬೇಕಾಗತ್ತೆ. ಲೆಫ್ಟ್ ಹ್ಯಾಂಡ್ನ ನೀವೇ ಮೂವ್ ಮಾಡಬೇಕು. ಮೂವ್ ಮಾಡ್ತಾ ಇಲ್ಲ ಅಂತ ಹೇಳಿ ಬಿಟ್ಬಿಟ್ರೆ ಅದು ಮೂವ್ ಆಗೋದೇ ಇಲ್ಲ. ನೀವು ಮೂವ್ ಮಾಡಬೇಕು, ಆವಾಗಲೇ ಅದು ಮೂವ್ ಮಾಡೋದು. ಮತ್ತು ಅದಕ್ಕೆ ಏನೇನು ಪಥ್ಯ ಪಾಲಿಸ್ಬೇಕು ಅನ್ನೋದನ್ನೆಲ್ಲ ನಾನು ವಿಡಿಯೋನಲ್ಲಿ ಹೇಳಿದ್ದೀನಿ, ನೀವು ಅದನ್ನು ಪಾಲಿಸ್ಬೋದು. paralysis ವಿಡಿಯೋಸ್ ಕೆಲವೊಂದು ನಾನು ತುಂಬ ಹಾಕಿದ್ದೀನಿ, ಅದನ್ನು ನೀವು ಫಾಲೋ ಮಾಡ್ಬೋದು. ನೀವು ಟೈಪ್ ಮಾಡ್ಬೋದು Ramani Universal Meditation paralysis, how to overcome paralysis ಅಂತ ನಿಮಗೆ ಸಿಗುತ್ತೆ. kannada ನೂ ಸಿಗುತ್ತೆ, ಇಂಗ್ಲೀಷು ಸಿಗುತ್ತೆ. ನಿಮಗೆ kannada ಅರ್ಥ ಆಗಲಿಲ್ಲ ಅಂದರೆ. ಸೊ ನಿಮಗೆ ಈ ಪ್ರಶ್ನೆಗೆ ಉತ್ತರ ಸಿಕ್ಕಿದೆ ಅಂತ ಅಂದ್ಕೊಂಡಿದ್ದೀನಿ. ಅದನ್ನು ಹಾಗೆ ಮಾಡಿದ್ರೆ ಆಗತ್ತಾ? ಆಗತ್ತೆ, ಹಾಗೇ ಆಗುತ್ತೆ, ಮೂವ್ ಆಗೇ ಆಗುತ್ತೆ. 100 ಸಲ ಅಲ್ಲ, 200 ಸಲ ಅಲ್ಲ, 300 ಸಲ ಅಲ್ಲ, ಎವ್ರಿ ಡೇ ನೀವು ಮಾಡ್ತಾಯಿರಿ, ಮೂವ್ ಮಾಡ್ತಾಯಿರಿ, ನಿಮಗೆ ಇದು ಗ್ರಿಪ್ ಬಂದೇ ಬರುತ್ತೆ. ಚಾನ್ಸೇ ಇಲ್ಲ, ಗ್ರಿಪ್ ಇಲ್ದಿರ ಬರದೇ ಇರೋದಕ್ಕೆ ಚಾನ್ಸೇ ಇಲ್ಲ. ಫಿಸಿಕಲ್ ಮೂಮೆಂಟ್ ಆಗಲೇಬೇಕು, ಯಾವ ಕೈ ಆಗ್ತಾ ಇಲ್ಲ ಅದಕ್ಕೆ. ಸೊ ನೆಕ್ಸ್ಟ್ ಬಂದು ಸ್ನೇಹ ಬೆಡಸೂರ್ ಅಂತ. ಇವರು, madam is it works for 4-year old paralysis?
Let me know. Yes, 4 ವರ್ಷ ಅಲ್ಲ, 12 ವರ್ಷ ಆಗಲಿ, 30 ವರ್ಷದಿಂದ paralysis ನೀವು ಬಿದ್ದಿರಲಿ, ನಿಮಗೆ ಅದು ವರ್ಕ್ ಆಗತ್ತೆ. ಯಾವಾಗ you have a will power, then you want to get rid of it, then you can come out of it. ಯಾವುದೇ paralysis ಪೇಷಂಟು ನಾನು paralysis ಆಗೋಗಿದೆ, ನನಗೆ ಹಿಂಗೆ ಆಗೋಗಿದೆ ಅಂತ ಕೈ ಕಟ್ಕೊಂಡು ಸುಮ್ಮನೆ ಕೂತ್ಕೊಂಡ್ರೆ 100% ಅವ್ರಿಗೆ ವರ್ಕ್ ಆಗಲ್ಲ. ಅವರೇ ಎದ್ದು ಓಡಾಡಬೇಕು, ಫಿಸಿಕಲ್ ಮೂಮೆಂಟ್ ಮಾಡಬೇಕು, ಫಿಸಿಕಲ್ ಎಕ್ಸಸೈಸಸ್ ಮಾಡಿಸ್ಬೇಕು. ಕೈ ಓಡಾಡ್ತಾ ಇಲ್ಲ ಅಂದರೆ ಓಡಾಡ್ತಾ ಇರಬೇಕು, ಓಡಾಡಿಸ್ಬೇಕು, ಯಾರಾದರೂ ಜೊತೆಲಿರೋರು ಓಡಾಡಿಸ್ಬೇಕು, ಮಾಡಲೇಬೇಕು. Yes, it will work for 30 years paralysis ನರಳ್ತಾ ಇರೋರು ನಾನು ಬರಬೇಕು ಆಚೆ ಅಂತ ಅಂದ್ಕೊಂಡ್ರೆ 100% it will work. Shaivaraj 7078 ಅಂತ, ಅಕ್ಕ ನಮ್ಮ ಮನೆಗೆ ಆಮೆ ಬಂದಿತ್ತು, ಅದನ್ನು ಪೂಜೆ ಮಾಡಿ ಬಿಟ್ಟು ಬಂದೆ, ಏನಾದರೂ ಒಳ್ಳೇದಾಗುತ್ತಾ, ಮಾಹಿತಿ ತಿಳಿಸಿ ಅಕ್ಕ. ನನಗೆ ಈ ಆಮೆ ನಾನು ಸಾಕಿರೋದು ಮೆಡಿಟೇಷನ್ಗೋಸ್ಕರ, ನನ್ನ ಇಷ್ಟಕ್ಕೋಸ್ಕರ, ನನ್ನ ಆಸೆಗೋಸ್ಕರ. ನಾನೊಂದು ಆಮೆನ ಸಾಕಬೇಕು ಅನ್ನೋ ಆಸೆ ಇತ್ತು. ನಾನು ಆಮೆ ಬಂದು ಸೈಲೆಂಟ್ ಕ್ರಿಯೇಚರು. ನಮ್ಮ ಮೆಡಿಟೇಷನಲ್ಲಿ ವಿಜುವಲೈಸೇಷನ್ ಪವರ್ ಬಂದು ಆಮೆಗೆ ಇರುವಷ್ಟು ವಿಜುವಲೈಸೇಷನ್ ಪವರು ಯಾರಿಗೂ ಇರೋದಿಲ್ಲ, ಪ್ರಾಣಿಗಳಲ್ಲಿ ಎಲ್ಲೂ ಯಾವುದ್ರಲ್ಲೂ ಇರೋದಿಲ್ಲ ಅಂತ. ಸೊ ನಮ್ಮನ್ನು ನಾವು ನಮ್ಮ ವಿಜುವಲೈಸೇಷನ್ ನಾವು ಏನು ನಾವು ಕಲ್ಪಿಸ್ಕೊತೀವೋ, ನಾವು ನಿರ್ಧಾರಿಸ್ಕೊತೀವೋ, ಆಮೆ ಥರ ನಾವು ನಿರ್ಧಾರ ಮಾಡಬೇಕು, ವಿಜುವಲೈಸೇಷನ್ ಮಾಡಬೇಕು ಅಂತ ಹೇಳಿ ನಾನು ಆಮೆನ ತಗೊಂಬಂದು ಸಾಕಿರೋದು. ಒಳ್ಳೇದಾಗುತ್ತೆ ಕೆಟ್ಟದಾಗುತ್ತೆ ಅಂತ ನೋಡೋಕ್ಕೆ ಹೋದರೆ ನಮ್ಮ ಮನೆಯಲ್ಲಿ ಬಹಳಷ್ಟು ಕೆಟ್ಟದಾಗಿರೋದ್ರಿಂದ ತುಂಬ ಜನ ಆಮೆನ ಬಿಟ್ಬಿಡಿ, ನಿಮಗೆ ಕೆಟ್ಟದಾಗ್ತಾ ಇರೋದೇ ಆಮೆಯಿಂದ ಅಂತ ಸಾವಿರ ಹೇಳಿದ್ರು. 4 ವರ್ಷ ಆಯಿತು, ಆಮೆ ಮೊಟ್ಟೆನೂ ಇಡ್ತು, 6 ಮೊಟ್ಟೆಗಳಿಡ್ತು. ನಮ್ಮ ಆಮೆ ನಂಟಿಟ್ಟು ಗಂಡು ಅಂತ ಅಂದ್ಕೊಂಡು ಅವನು ಇವನು ಅಂತಾನೆ ಮಾತಾಡ್ತಾ ಇದ್ದಿದ್ದು, ಆದರೆ ಅದು ಹೆಣ್ಣು ಅಂತ ಗೊತ್ತಾಯಿತು. ಹೇಗೆ ಅದಕ್ಕೆ ಒಂದು ಮೇಟ್ ಇಲ್ದಿರ ಅದು ಹೇಗೆ ಮೊಟ್ಟೆ ಇಡ್ತು ಅನ್ನೋದು ನನಗೆ ನಾನು ಇನ್ನೊಂದು ವಿಡಿಯೋನಲ್ಲಿ ಹೇಳ್ತೀನಿ. ಇವಾಗ ಆಮೆ ಮೊಟ್ಟೆ ಇಟ್ಟಿದ್ದ ಬಗ್ಗೆ ನಾನು ಮಾತಾಡ್ತಾ ಇಲ್ಲ. ಆಮೆ ಒಳ್ಳೇದು ಕೆಟ್ಟದ್ದು, ಆಮೆ ಒಳ್ಳೇದು ಅಂತ ಹೇಳ್ತಾರೆ ತುಂಬ ಜನ, ಕೆಲವರು ಕೆಟ್ಟದ್ದು ಅಂತ ಅನ್ಕೋತಾರೆ. ಸಾಕೋ ಹಾಗಿದ್ರೆ ಸಾಕಿ, ಇಲ್ಲ ಅಂದರೆ ಕ್ರಿಸ್ಟಲ್ ಆಮೆಗಳು ಸಿಗುತ್ತೆ, ಹಿತ್ತಾಳೆ ಆಮೆಗಳು ಸಿಗುತ್ತೆ. ನೀವು ಅದನ್ನು ಇಟ್ಟು ನೀವು ಪೂಜೆ ಮಾಡ್ಬೋದು. ಜೀವಂತ ಆಮೆನೇ ಅಂತೇನಿಲ್ಲ, ತಾನಾಗೆ ಬಂದಿದ್ರೆ ಒಳ್ಳೇದೇ. ನಿಮಗೆ ಇಂಟ್ರೆಸ್ಟ್ ಇದ್ದರೆ ಅದನ್ನು ಸಾಕ್ಬೋದಿತ್ತು, ಇಲ್ಲ ಅಂದರೆ ನೀವು ಬಿಟ್ಟು ಬಂದ್ರಿ ಓಕೆ. ಅದು ನಮ್ಮ ಮನೇಲಿ ಆಮೆನೇ ಇರೋದ್ರಿಂದ ನನಗೆ ಒಳ್ಳೇದಾಗಿದೆ ಅನ್ನೋದಕ್ಕಿಂತ ನನ್ನ ವಿಜುವಲೈಸೇಷನ್ ನೋಡಿ, ನಾನು ಕಳೆದೋಗಿದ್ದೆ ಒಂದು ವರ್ಷ, ನಾನು ವಿಡಿಯೋ ಮಾಡಲೇ ಇಲ್ಲ. ನನ್ನ ಪ್ಯಾಷನ್ ಇದು, ನನಗೆ ಜನ ಜೊತೆ ಕನೆಕ್ಟ್ ಆಗಬೇಕು, ಒಂದು ಕಮ್ಯುನಿಟಿ ಮಾಡಬೇಕು ಅಂತ ಹೇಳಿ ಅದು ಮತ್ತೆ ಶುರುವಾಯಿತು. ಸೊ ವಿಜುವಲೈಸೇಷನಿಂದ ಪವರ್ ಹೆಚ್ಚಿಗೆ ಆಯಿತು. ಆಮೆ ಇರೋದ್ರಿಂದನೇ ವಿಜುವಲೈಸೇಷನ್ ಆಯಿತು ಅಂತ ನಾನು ಹೇಳ್ತೀನಿ. ಓಕೆ, ಒಳ್ಳೇದೋ ಕೆಟ್ಟದ್ದೋ ಅನ್ನೋದು ನಾನು ಶಾಸ್ತ್ರ ಹೇಳಲ್ಲ. ನಮ್ಮ ಮನೆಗೆ ಒಳ್ಳೇದಾಯಿತು ಅನ್ನೋದು ಕೆಟ್ಟದಾಯಿತು ಅನ್ನೋದು ನನಗೆ ಗೊತ್ತಿಲ್ಲ. ಒಟ್ಟಿನಲ್ಲಿ ನಿಮಗೆ ಗೊತ್ತಿರೋ ಹಾಗೆ ನಾನು ನನ್ನ ಪ್ರಾಬ್ಲಮ್ಸ್ ಎಲ್ಲ ನಿಮಗೆ ಹೇಳ್ಕೊಂಡಿದ್ದೆ. ಅದರಿಂದ ಕೆಲವರು ಆಮೆ ಇಟ್ಟಿರೋದ್ರಿಂದನೇ ನಿಮಗೆ ಹೀಗೆಲ್ಲ ಆಗ್ತಾ ಇದೆ ಅಂತಾನು ಕೆಲವ್ರು ಹೇಳ್ತಾರೆ. ಕೆಲವರು ಆಮೆ ಇಟ್ಟಿರೋದ್ರಿಂದನೇ ನೀವೆಲ್ಲ ಗೆದ್ಕೊಂಬಂದ್ರಿ, ಎಷ್ಟೇ ಪ್ರಾಬ್ಲಮ್ಸ್ ಬಂದರೂ ನೀವು ಗೆದ್ಬಿಟ್ರಿ ಅಂತ ಹೇಳಿ ಹೇಳ್ತಾರೆ. ಸೊ ನಾನು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. Next @Narasimha Narasimha Murthy ಏನು ಹೇಳಿದ್ದಾರೆ, ಎಳ್ನೀರು ಕೊಡಬಹುದಾ ಮೇಡಮ್ paralysis ಅವರಿಗೆ ಎಳ್ನೀರು ಕೊಡ್ಬೋದಾ ಅಂದರೆ ಖಂಡಿತವಾಗ್ಲೂ ಕೊಡ್ಬೋದು, ಬಹಳ ಬಿಸಿಲಿದ್ರೆ ಮಾತ್ರ. ಇಲ್ಲ ಅಂದರೆ ನೀವು ಎಳ್ನೀರು ಕೊಡೋದು ಬೇಡ. ತಣ್ಣಗೆ ಚಳಿಗಾಲದಲ್ಲಿ ಎಳ್ನೀರು, ತೆಂಗಿನಕಾಯಿ ನೀರು ಎಲ್ಲನೂ ಕೋಲ್ಡ್ ಆಗಿರೋದ್ರಿಂದ paralysis ಪೇಷಂಟ್ಗೆ ಎಳ್ನೀರು ಕೊಡೋದು ತಪ್ಪು. ವಿಪರೀತ ಬಿಸಿಲಿದ್ರೆ 100% ಕೊಡಬಹುದು. Next @ChrisMali6300, how to prevent not to happen paralysis stroke, how do you know it's going to happen, what are the symptoms to find it's going to be paralysis? Paralysis ಆದರೆ ನಮಗೆ ಸಿಂಪ್ಟಮ್ಸ್ ಸಿಗುತ್ತೆ. Thank you for this question. Question is very good. It is helpful for everyone. Chris Mali ಅವರೇ, paralysis ಆಗೋದಕ್ಕಿಂತ ಮುಂಚೆನೆ ನಮ್ನೆಸ್ ಸ್ಟಾರ್ಟ್ ಆಗುತ್ತೆ. ಅಂದರೆ ಜೋಮ್ ಹಿಡಿಯೋಕ್ಕೆ ಶುರು ಆಗುತ್ತೆ. ಒಂದು 2-3 ಸಲ ಜೋಮ್ ಅಂತೂ ಹಿಡ್ದೇ ಹಿಡಿಯುತ್ತೆ. ಈ paralysis ಜಾಸ್ತಿ ಆಗೋದು ಕೋಲ್ಡ್ ನಲ್ಲಿ ಇರೋರಿಗೆ, ಸ್ನೋ, ಕೋಲ್ಡ್, ಮಳೆ, ಚಳಿ, early in the morning, very late night ಯಾರು ಟ್ರಾವೆಲ್ ಮಾಡ್ತಾರೋ ಅವರು, ತುಂಬ ಕೋಲ್ಡಲ್ಲಿ ನೀರಲ್ಲಿ ಕೆಲಸ ಮಾಡೋರಿಗೆ ಇದೆಲ್ಲನೂ ಆಗತ್ತೆ. ವಿಪರೀತ ಜೋಮ್ ಹಿಡಿಯೋದು ಗೊತ್ತಾಗುತ್ತೆ. BP high BP ಇರೋರ್ಗು paralysis ಆಗುತ್ತೆ. ಸೊ ಇವರೆಲ್ಲರೂ BPನ ಕಂಟ್ರೋಲ್ ಮಾಡ್ತಾ ಇರಬೇಕು. ಮೆಡಿಟೇಷನ್ ಮಾಡ್ತಾ ಇದ್ದರೆ ತುಂಬ ಒಳ್ಳೆಯದು. ನಿಮ್ಮನ್ನು ನೀವು ತುಂಬ ಯೋಚನೆ ಮಾಡೋದ್ರಿಂದ ಓವರ್ ಥಿಂಕಿಂಗ್ ಎಲ್ಲನೂ ನೀವು ಬಿಟ್ಬಿಟ್ಟು, ಮತ್ತು ಚಳಿಗಾಲದಲ್ಲಿದ್ದರೆ ನೀವು ಸ್ವಲ್ಪ ಏನಾದರೂ ಉಷ್ಣಾಂಶತೆ ಇರುವಂತಹ ಫುಡ್ಡು, ಹುರುಳಿ, ಕಡಲೆ ಬೀಜ ಇಂಥವೆಲ್ಲನೂ ನೀವು ಸ್ವಲ್ಪ ತಿನ್ನಬೇಕಾಗತ್ತೆ. ಆವಾಗ paralysis ನ ನೀವು ಪ್ರಿವೆಂಟ್ ಮಾಡ್ಬೋದು. ಜೋಮ್ ನಮ್ನೆಸ್ ಹಿಡಿತಾ ಇದೆ ಅಂತ ಗೊತ್ತಾಗಿದ ತಕ್ಷಣವೇ ನೀವು ಕೆಲವೊಂದು ಫುಡ್, ಕೋಲ್ಡ್ ಐಟಮ್ಸ್ ಏನೇನಿದೆ ಅದೆಲ್ಲ ಅವಾಯ್ಡ್ ಮಾಡೋಕ್ಕೆ ಶುರು ಮಾಡಿಬಿಡಿ. ಹೀಟ್ ಜನ್ರೇಟ್ ಆಗುವಂತಹ ಫುಡ್ಡನ್ನ ನೀವು ತಿನ್ನೋಕ್ಕೆ ಶುರು ಮಾಡಿ. ಮತ್ತು ಓವರ್ ಥಿಂಕಿಂಗ್ ಮಾಡೋಕ್ಕೆ ಹೋಗಬೇಡಿ. ಜಾಸ್ತಿ ಎಕ್ಸಸೈಸಸ್ಸು, ಆ್ಯಕ್ಟಿವಿಟೀಸ್ನಲ್ಲಿ ತೊಳ್ಕೊಳ್ಳಿ. ವಾಕಿಂಗ್ ಜಾಸ್ತಿ ಮಾಡಿ, ರನ್ನಿಂಗ್ ಜಾಸ್ತಿ ಮಾಡಿ. ಹೀಗೆಲ್ಲ ಮಾಡಿದ್ರೆ 100% paralysis ನ ತಡಿಬೋದು. Regular exercises is very important. Body movement is very important. ಯಾರಿಗೆ ಈ ಹೊಟ್ಟೆ ಜಾಸ್ತಿ, ಬೊಜ್ಜು ಜಾಸ್ತಿ ಬರುತ್ತೋ ಅವ್ರಿಗೂ ಎಕ್ಸಸೈಸ್ ಮಾಡದೇ ಇರೋದ್ರಿಂದ ಅವ್ರಿಗೂ ಹಾರ್ಟ್ ಅಟ್ಯಾಕ್ ಮತ್ತು BP ಬರುವಂತಹ ಚಾನ್ಸಸ್ ಇದೆ. ಮತ್ತು ಇನ್ನೊಂದು ಕೇಳಿದ್ದೀರಾ, what are the symptoms? ನಾನು ಅದು ಹೇಳಿದೆ. How do you know it's going to happen? It's going to happen numbness ಬಂದಾಗ ನಿಮಗೆ ಗೊತ್ತಾಗುತ್ತೆ. How to prevent not to happen paralysis ಅಂತ, ಸ್ಟ್ರೋಕ್ ಅಂತ ಹೇಳಿದ್ದೀರಾ. ಬ್ಯಾಡ್ ಹ್ಯಾಬಿಟ್ಸ್ ಬಿಡಬೇಕು. ನಾನು ಒಂದು ವಿಡಿಯೋ ಮಾಡಿದ್ದೆ, you can just check that video. PAN ಹಾಕೋದು, ಡ್ರಿಂಕ್ಸ್ ಮಾಡೋದು, ಇವೆಲ್ಲನೂ ತುಂಬ ಎಫೆಕ್ಟ್ ಆಗುತ್ತೆ. ಸೊ ತುಂಬ ಬ್ಯಾಡ್ ಹ್ಯಾಬಿಟ್ಸ್ ಏನಿದೆ ಅದನ್ನು ಬಿಡೋದು ವಾಸಿ. ಲಂಗ್ಸ್ಗೆ ಎಫೆಕ್ಟ್ ಆಗೋದು ಸ್ಮೋಕಿಂಗಿಂದ ಏನು paralysis ಬರೋದಿಲ್ಲ. ಡ್ರಿಂಕಿಂಗ್ ಮತ್ತು ಈ ಪಾನ್ ಹಾಕ್ತಾರಲ್ಲ ಅವರಿಂದ, ಈ ಹ್ಯಾಬಿಟಿಂದನೂ paralysis ಆಗುತ್ತೆ. ಸೊ ಆ ಹ್ಯಾಬಿಟ್ಗಳನ್ನ ಬಿಡಬೇಕು. ತುಂಬ ನೀರಲ್ಲಿ ಇರೋದನ್ನ ಬಿಟ್ಟು, ನೀರಲ್ಲಿದ್ದರೆ ನೀವು ಹೀಟ್ ಮಾಡ್ಕೊಳ್ಳೋ ಹಾಗೆ ಏನಾದರೂ ಒಂದು ದಾರಿ ಹುಡುಕ್ಬೇಕಾಗುತ್ತೆ. ಅಂಥ ಫುಡ್ನ ನೀವು ತಿನ್ನಬೇಕು, ಎಕ್ಸಸೈಸ್ ಮಾಡ್ತಾ ಇರಬೇಕು, ಬಾಡಿ ಬ್ಲಡ್ ಯಾವಾಗಲೂ ಹೀಟ್ ಆಗ್ತಾ ಇರೋ ಹಾಗೆ ನೀವು ನೋಡ್ಕೋಬೇಕು. Thank you for this beautiful, very interesting and very important question. ನಾವು ಆರನೇದು ನೋಡೋಣ. @Raja ಅಂತೆ, 1 ಇಯರ್ ಆಗಿದೆ ಮೇಡಮ್, ಟ್ರೀಟ್ಮೆಂಟ್ ಹೇಳಿ ಮೇಡಮ್ ಅಂತ. ಸೊ ಇವರು ಡಿಫ್ರೆಂಟಾಗಿ ಬರೆದಿದ್ದಾರೆ. ಇದು ಆ್ಯಕ್ಚುಲಿ 1 ಇಯರ್ ಆಗಿದೆ ಮೇಡಮ್, ಟ್ರೀಟ್ಮೆಂಟ್ ಹೇಳಿ ಮೇಡಮ್ ಅಂತ ಇದು ಕ್ವಶನು. ಸ್ಪೆಲ್ಲಿಂಗ್ ಮಿಸ್ಟೇಕ್ಸ್ ಇದೆ, ನೋ ಪ್ರಾಬ್ಲಮ್. 1 ಇಯರ್ ಆಗಿದ್ರೂ ಟ್ರೀಟ್ಮೆಂಟ್ ನಾನು ಆಲ್ರೆಡಿ ಆ ವಿಡಿಯೋನಲ್ಲಿ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. ನೀವು ಆ ಟ್ರೀಟ್ಮೆಂಟ್ ತಗೊಳ್ಳಿ. ಎಷ್ಟು ಟ್ರೀಟ್ಮೆಂಟ್ ಏನು ತಗೊಂಡ್ರು ನೀವು ಮಾಡೋ ಎಕ್ಸಸೈಸಸ್ಸು, ನೀವು ನಿಮ್ಮ ಮೇಲೆ ಇರೋ ವಿಶ್ವಾಸ, ನಿಮ್ಮ ಒಂದು will power ಏನಿದೆ ಮೋಟಿವೇಟ್ ಮಾಡಿಕೊಂಡು ನೀವು ಎದ್ದೊಳ್ಳೇಬೇಕು, ಓಡಾಡಲೇಬೇಕು, ನೀವು ಮೂವ್ ಮಾಡಲೇಬೇಕು ಅಂತ ಹೇಳಿ ನೀವು ಪ್ರಯತ್ನ ಮಾಡೋಕ್ಕೆ ಶುರು ಮಾಡಿದ್ರೆ ಅಟ್ಲೀಸ್ಟ್ 2-3 ಡೇಸಲ್ಲಿ ನೀವು ತುಂಬ ಕಾಣ್ತೀರಾ, ತುಂಬ ಡಿಫ್ರೆನ್ಸ್ ಕಾಣ್ತೀರಾ. ನೀವು ಮುಂಚೆ ಥರ ಒಂದು ಕಡೆ ಕೂತ್ಕೊಳ್ಳೋಕ್ಕಾಗಲ್ಲ, ನೀವು ಆ್ಯಕ್ಚುಲಿ ಓಡಾಡ್ತಾನೆ ಇರ್ತೀರಾ. ಆವಾಗ ನೀವು ನಾರ್ಮಲ್ ಆಗಿ ಬದಲಾಗೋಗ್ತೀರಾ. It's a mechanism. ಒಂದು ತುಕ್ಕಿಡಿದು ಬಿದ್ದೋಗಿದೆ ಒಂದು ಮಿಷಿನ್ ಅಂದರೆ ನೀವು ಅದನ್ನು ಬಳಸ್ತಾ ಇದ್ರೇ ಆ ಮಿಷಿನು ಓಡುತ್ತೆ. ಹಾಗೆಯೇ ನೀವು paralysis ಆಗಿದೆ ಅಂತ ಹೇಳಿ ಒಂದು ಕಡೆ ಕೂತ್ಕೊಳ್ಳೋಕ್ಕೆ ಆಗದೇ ಇಲ್ಲ, ಕೂತ್ಕೋಬಾರ್ದು. ಓಕೆ, ಸೊ 1 ಇಯರ್ ಅಲ್ಲ, 30 ಇಯರ್ಸ್ ಆಗಿದ್ರೂ ಆಚೆ ಬರ್ಬೋದು, will power ಇರಬೇಕು. ನೆಕ್ಸ್ಟ್, ಟ್ರೀಟ್ಮೆಂಟ್ ಪ್ಲೀಸ್ ವಿಡಿಯೋ ನೋಡ್ಕೊಳ್ಳಿ. paralysis ವಿಡಿಯೋಸ್ ನಾನು ತುಂಬ ಅಪ್ಲೋಡ್ ಮಾಡಿದ್ದೀನಿ. ನಿಮಗೆ ಯಾವ ಫುಡ್ಡು ಹೇಗಿರಬೇಕು, ಪಥ್ಯ ಅದೆಲ್ಲ ನಾನು ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀವು ಅದರಲ್ಲಿ ಕಾಣ್ಬೋದು. ಸೊ ಸೆವೆಂತ್ ಕ್ವಶನ್, ಕ್ವಶನ್ ಅಲ್ಲ ಇದು, ರಾಮಕೃಷ್ಣ ಅವರು ನನಗೆ ಲವ್ ಸಿಂಬಲ್ ಕಳಿಸಿದ್ದಾರೆ. ತುಂಬ thanks, thank you ನನ್ನ ವೀಡಿಯೋಸ್ನ ನೋಡ್ತಾ ಇರೋದಕ್ಕೆ ಮತ್ತು ನೀವು ನನ್ನ ವೀಡಿಯೋಸ್ನ ಶೇರ್ ಮಾಡ್ತಾ ಇದ್ದೀರಾ ಅಂತಲೂ ನನಗೆ ಗೊತ್ತಾಗುತ್ತೆ, ಇಲ್ಲಿ ಎಷ್ಟು ಜನ ಶೇರ್ ಮಾಡ್ತಾ ಇದ್ದೀರಾ ಅಂತ. ಸೊ ನನ್ನ ವೀಡಿಯೋಸ್ನ ರೆಗ್ಯುಲರ್ ಆಗಿ ನೋಡ್ತಾ ಇರೋ ರಾಮಕೃಷ್ಣ ಅವರಿಗೆ ತುಂಬ thanks, ಮತ್ತು ಹಾರ್ಟ್ ಕೊಟ್ಟಿದ್ದಕ್ಕೂ ತುಂಬ thanks. Next eighth one, @ShobhaRaniHN ಅಂತ ಅವ್ರು ಕಳಿಸಿದ್ದಾರೆ. Hello ma'am, my father aged 70, suffering from paralysis from 1 month. Actually he is having BP and sugar also. So he wants to eat ragi. What to do ma'am? ನಾನು ಕೆಲವೊಂದು ವಿಡಿಯೋನಲ್ಲಿ ರಾಗಿ ತಿನ್ನಬೇಡಿ, ಅದು ಕೋಲ್ಡ್ ಅಂತ ಹೇಳಿದ್ದೆ. ರಾಗಿನ ನೀವು ಬಿಸಿಲು ಕಾಲದಲ್ಲಿ ತಿನ್ಬೋದು. ಆ್ಯಕ್ಚುಲಿ ಇವ್ರಿಗೆ ಆಲ್ರೆಡಿ 1 ಮಂತ್ ಆಗಿದೆ, ಮೀನ್ಸ್ ತುಂಬ ಆಗಿರೋದು, ರೀಸೆಂಟಾಗಿ ಆಗಿರೋದು. ಅದಕ್ಕೆ ನಾನು ಏನು ಹೇಳ್ತೀನಿ ಅಂದರೆ, ಅದು 70 ಇಯರ್ಸ್ ಆಗಿದೆ. ಶುಗರ್ ಇರೋದ್ರಿಂದ ರಾಗಿ ತಿನ್ನಬೇಕು, ಶುಗರ್ ಇಲ್ಲದೆ ಇರೋದ್ರಿಂದ ರಾಗಿ ತಿನ್ನಬಾರ್ದು, ಅದೆಲ್ಲ ಸುಳ್ಳು. ನಮ್ಮ ಇಡೀ ಫ್ಯಾಮ್ಲಿನಲ್ಲಿ, ನಾನು ಸತ್ಯ ಹೇಳ್ತೀನಿ, ನಮ್ಮ ಇಡೀ ಫ್ಯಾಮ್ಲಿನಲ್ಲಿ, ನನ್ನ ಫ್ಯಾಮ್ಲಿನಲ್ಲಿ, ನಮ್ಮ ಯಜಮಾನ್ರ ಫ್ಯಾಮ್ಲಿನಲ್ಲೆಲ್ಲ ರಾಗಿ ಮುದ್ದೆ ತಿಂತಾರೆ. ನಮ್ಮ ಫ್ಯಾಮ್ಲಿನಲ್ಲಿ ಯಾರು ರಾಗಿ ಮುದ್ದೆ ಮುಟ್ಟಲ್ಲ, ಯಾರು ರಾಗಿ ಮುದ್ದೆ ಮುಟ್ಟೋದೇ ಇಲ್ಲ. ಜಸ್ಟ್ ನಾವು ರೈಸೇ ತಿನ್ನೋದು. ನಮಗೆ ರೈಸ್ ಇಲ್ಲ ಅಂದರೆ ಆಗೋದೇ ಇಲ್ಲ. ರೈಸ್ ಮತ್ತು ಯಾವಾಗಲೂ ಒಂದ್ಸಲ ಚಪಾತಿ, ದೋಸೆ, ಹಿಟ್ಟು ಅದೆಲ್ಲ ಆಲ್ಮೋಸ್ಟ್. ಇದು ಹಿಟ್ಟು ಅಂದರೆ ರಾಗಿ ಹಿಟ್ಟು ಅಲ್ಲ, ನಾವು ರಾಗಿ ಗಂಜಿ ಮಾಡ್ಕೊಂಡು ಯಾವಾಗಲೂ ಒಂದ್ಸಲ, ಅದೇನ ಹೇಳಿದ್ನಲ್ಲ, ಬಿಸಿಲು ಕಾಲದಲ್ಲಿ ತಿಂತೀವಿ. ಯಾರಿಗೂ ಶುಗರ್ ಇಲ್ಲ, ಯಾರಿಗೂ BP ಇಲ್ಲ, ಎಲ್ಲ 70 ಇಯರ್ಸ್ ಅಬೋವೆ. ಇನ್ನೂ ಜಿಮ್ಗಳು ಮಾಡ್ತಾ ಇದ್ದಾರೆ. ಬಟ್ ಅನ್ನ ಇಲ್ಲ ಅಂದರೆ ನಾವು ಬದುಕೋದಿಲ್ಲ, ಅನ್ನ ಇರಬೇಕು. ಸೊ ಅನ್ನ ಇಂದ ನಮಗೆ ಯಾವ ಶುಗರು ಇಲ್ಲ, ರೆಕಾರ್ಡೇ ಇಲ್ಲ, ಶುಗರ್ BP ಅನ್ನೋ ರೆಕಾರ್ಡೇ ಇಲ್ಲ. ನಾವು ತಿನ್ನೋದು ಅನ್ನ. ಸೊ ನಾನು ಹೇಳೋದು, ಎಷ್ಟು ಜನ ಅನ್ನ ತಿನ್ನೋದ್ರಿಂದ ಶುಗರ್ ಬರ್ತಾ ಇದೆ ಅಂತ ಅಂದ್ಕೊಂಡ್ರೆ ವಿಪರೀತ ತಪ್ಪು ಅದು. ರಾಗಿ ನಮ್ಮ ಯಜಮಾನ್ರ ಮನೆ ಕಡೆ ಎಲ್ಲರೂ ರಾಗಿ ಮುದ್ದೆನೇ ತಿನ್ನೋದು. ಎಲ್ಲರೂ ತಲೆಯಿಂದ ಕಾಲ್ವರೆಗೂ ಶುಗರ್ ಇದೆ, BP ಇದೆ. ಸೊ ಯಾರ್ಯಾರು ರಾಗಿ ತಿಂದಿದ್ದಾರೋ ಅವ್ರಿಗೆಲ್ಲನೂ ನನಗೆ ಗೊತ್ತಿರೋ ಹಾಗೆ ಶುಗರ್ ಇದೆ, BP ಇದೆ. ಕೆಲವ್ರು ಅನ್ಕೋತಾರೆ ರಾಗಿ ತಿನ್ನೋದ್ರಿಂದ ನನಗೆ ಶಕ್ತಿ ಬಂದ್ಬಿಡುತ್ತೆ, ನಾನು ಶುಗರು BPಯಿಂದ ದೂರ ಇರ್ಬೋದು. 100% ರಾಗಿ ಈ ಚಪಾತಿ ಇವೆಲ್ಲನೂ ಕಾರ್ಬೋಹೈಡ್ರೇಟ್ಸೇ. ನೀವೇನಾದರೂ ಮಾಡ್ಕೊಳ್ಳಿ, ನನಗೆ ರಾಗಿ ಮುದ್ದೆನೇ ನಾನು ಕೊಡೋದು ನಮ್ಮ ಅಪ್ಪನಿಗೆ ಅಂತ ಅಂದ್ಕೊಂಡ್ರೆ ಅದು paralysis ಬೇರೆ ಆಗಿದೆ, it's not good ಅಂತ ಹೇಳ್ತೀನಿ. ಅನ್ನ ಅನ್ನನೇ ಬೆಟ್ರು. ಮತ್ತು ನಾ ಹೇಳಿದ್ನಲ್ಲ ಕುಚ್ಚಲಕ್ಕಿ, ಅದನ್ನು ಕೊಡಿ. ಯಾಕಂದರೆ ಈಗ ಜಸ್ಟ್ ಆಗಿರೋದು ಅವ್ರಿಗೆ 1 ಮಂತ್ ಆಗಿದೆ. ಸೊ ಕುಚ್ಚಲಕ್ಕಿನ ಚೆನ್ನಾಗಿ ನುಣ್ಣಗೆ ಬೇಯಿಸ್ಬಿಟ್ಟು ಉಪ್ಪು ಇಲ್ದಿರ ಕೊಡೋದೇ ವಾಸಿ ನನಗೆ ಗೊತ್ತಿರೋ ಹಾಗೆ. ಇವಾಗ ರಾಗಿ ಅಂತೂ ಕೊಡೋದೇ ತಪ್ಪು, ಯಾಕಂದರೆ ಅವ್ರಿಗೆ ರೀಸೆಂಟಾಗಿ ಆಗಿದೆ. ಸೊ ರಾಗಿ ಕೊಡೋದು 100% ತಪ್ಪು ಅಂತ ನಾನು ಹೇಳ್ತೀನಿ. ಯಾರಾದರೂ ಇದನ್ನು ಇದು ಮಾಡಿದ್ರೆ, ಯಾಕಂದರೆ paralysis ಆಗಿ ತುಂಬ ಚೆನ್ನಾಗಿ ಕೆಲಸ ಮಾಡ್ಕೊಂಡಿರೋರು ಇದ್ದಾರೆ. ನಾನು ಬೇಕಾದರೆ ಆ ವೀಡಿಯೋಸ್ ಎಲ್ಲ ನನಗೆ ವಾಟ್ಸಪ್ಪಲ್ಲಿ ಬಂದಿದೆ, ಎಷ್ಟೊಂದು ವೀಡಿಯೋಸ್ ಬಂದಿದೆ. ಆ ನಂಬರ್ನ ನಾನು ತೆಗೆದಿಟ್ಟಿದ್ದೀನಿ. ನಾನು ಮತ್ತೆ ಅದಕ್ಕೆ ರೀಚಾರ್ಜ್ ಮಾಡಿಬಿಟ್ಟು ಹಾಕಿ ನಾನು ಕೆಲವೊಂದು ವೀಡಿಯೋಸ್ನ ನಾನು ತೋರಿಸ್ತೀನಿ. ಯಾರ್ಯಾರು 12 ವರ್ಷದಿಂದ paralysis ಆಗಿದೆಯೋ ಅವರೆಲ್ಲನೂ ರಾಗಿ ತಿನ್ನೋದು ಬಿಟ್ಬಿಟ್ಟಿದ್ದಾರೆ. ತಿನ್ನೋದು ಬಿಟ್ಬಿಟ್ಟು ಅವ್ರು ಎದ್ದು ಅವ್ರ ಕೆಲ್ಸಕ್ಕೂ ಹೋಗ್ತಾ ಇದ್ದಾರೆ. ಸೊ ಇದನ್ನೆಲ್ಲ ನಾನು ನಿಮ್ಗೆ ಹೇಳಬೇಕು ಅಂದರೆ ನಾನು ಯಾಕೆ ಹೇಳಬೇಕು ಅಂತ ಅಂದ್ಕೊಂಡು ಸುಮ್ಮನೆ ಇದ್ದೆ. ಬಟ್ ಇದನ್ನೆಲ್ಲ ನಾನು ತೋರಿಸ್ತೀನಿ, ನನ್ನ ವೀಡಿಯೋನಲ್ಲಿ ನಾನು ತೋರಿಸ್ತೀನಿ. ಅವರೇ ನನಗೆ ಕಳಿಸಿರೋ ಅಂತಹ ವೀಡಿಯೋಸು, ಅವರು ಮಾತಾಡಿರೋ ಲೈವ್ ಆಗಿ ಮಾತಾಡಿರೋ ಅಂಥ ವೀಡಿಯೋಸನ್ನು ನಾನು ಕಳಿಸ್ತೀನಿ ನಿಮಗೆ, ಆಯಿತಾ? ಸೊ ಡಾಕ್ಟರ್ಸ್ ಏನು ಹೇಳ್ತಾರೆ ಅನ್ನೋದು ಅಲ್ಲ, ನೀವು ವಿಲ್ ಪವರಿಂದ ಆಚೆ ಬರಬೇಕು ಅಂದರೆ ಆಚೆ ಬಂದೇ ಬರ್ತಾರೆ. 70 ಇಯರ್ಸ್ ಆಗಿರಲಿ, 80 ಇಯರ್ಸ್ ಆಗಿರಲಿ, ಅವರು ಸ್ಲೋ ಆಗಿ ಮೂವ್ಮೆಂಟ್ ಮಾಡ್ತಾಯಿದ್ರೆ ಆ ಮೂಮೆಂಟೇ ಮೆಕ್ಯಾನಿಕಲ್ ಆಗಿ ಆಚೆ ಬರೋ ಹಾಗಾಗುತ್ತೆ. ಸೊ ರಾಗಿ ಮುದ್ದೆ ತಿನ್ನೋದು ಬಿಸಿಲು ಕಾಲದಲ್ಲಿ ಓಕೆ, ಚಳಿಗಾಲದಲ್ಲಿ ಅದು ಕೋಲ್ಡ್ ಬೇಡ ಅನ್ನೋದು ನನ್ನ ಅನಿಸಿಕೆ. ಇಲ್ಲ ಅಂದರೆ ನಿಮ್ಮಿಷ್ಟ. ನೆಕ್ಸ್ಟ್ @BasavarajuMN ಅವರು 1 ಇಯರ್ ಆಗಿದೆ ಮೇಡಮ್ paralysis ಆಗಿ, ಹೆಲ್ಪ್ ಮಾಡಿ. ಓಕೆ, 1 ಇಯರ್ ಆಗಿದೆ paralysis ಆಗಿ. ನಾನು ಹೆಲ್ಪ್ ಮಾಡೋದು ನಾನು ಎಷ್ಟು ಆಗುತ್ತೋ ಅಷ್ಟು ನಾನು ವೀಡಿಯೋಸನ್ನು ನಾನು ಹಾಕಿದ್ದೀನಿ. ನಾನಾಗಿ ಬಂದು ಅಲ್ಲಿ ಹೆಲ್ಪ್ ಮಾಡಲಿಕ್ಕೆ ಆಗೋದಿಲ್ಲ. ದೇವರು ನನಗೆ ಅಂತಹ ಒಳ್ಳೆ ಒಂದು ಇದು ಕೊಟ್ಟರೆ ನಾನು ನಿಜವಾಗ್ಲೂ ನಾನು paralysis ಸೆಂಟರೇ ಓಪನ್ ಮಾಡ್ತೀನಿ. Motivation ಸೆಂಟರೇ ಆಗುತ್ತೆ ಅದು. paralysis ಎಕ್ಸಸೈಸಸ್ ತುಂಬ ಇರುತ್ತೆ, ಅಂಥ ಒಂದು ಸೆಂಟರ್ ಓಪನ್ ಮಾಡ್ತೀನಿ, ಮಾಡಬೇಕಂತ ಅಂದ್ಕೊಂಡಿರೋದು ನನ್ನ ಕನಸು, ನನ್ನ ಒಂದು ಗೋಲ್ ಅಂತ ಹೇಳ್ಬೋದು. ತುಂಬ ಜನಕ್ಕೆ ನಾನು ಲೈವ್ ಆಗಿ ಹೆಲ್ಪ್ ಮಾಡಬೇಕು ಅಂದರೆ ಆಫ್ಲೈನಾಗಿ ಹೆಲ್ಪ್ ಮಾಡಬೇಕು ಅನ್ನೋದು ಆಸೆ. ಹೆಲ್ಪ್ ಮಾಡಿ ಅಂದರೆ ನನ್ನ ವೀಡಿಯೋಸ್ ಎಲ್ಲ ತುಂಬ ಇದೆ. ನಾನು ಏನು ಊಟ ತಿನ್ನಬೇಕು, ಎಲ್ಲಿಗೆ ಹೋಗಬೇಕು, ಏನೇನು ಮಾಡಬೇಕು ಅಂತೆಲ್ಲ ಹೇಳಿದ್ದೀನಿ. ಆ ರೀತಿ ಮಾಡಿ. ಅದಕ್ಕಿಂತ 99% ನಿಮಗೆ will power ಇರಬೇಕು. ಆಚೆ ಬಂದು ನೀವು ಅದನ್ನು ನೀವು ಫೇಸ್ ಮಾಡಬೇಕು, ನೀವು ಮೂಮೆಂಟ್ ಮಾಡಬೇಕು, ನೀವು ಹೀಟ್ ಜನರೇಟ್ ಆಗುವಂತಹ ಐಟಮ್ಸ್ನ ನೀವು ತಿನ್ನಬೇಕು, ಕನ್ಸ್ಯೂಮ್ ಮಾಡಬೇಕು, ಎಕ್ಸಸೈಸಸ್ ಕಂಟಿನ್ಯೂಸ್ ಆಗಿ ಮಾಡಬೇಕು. ಒಂದಲ್ಲ ಎರಡಲ್ಲ, ಬೆಳಗ್ಗೆಯಿಂದ ನಿಮ್ಗೆ ಯಾವಾಗೆಲ್ಲ ಫ್ರೀ ಇರುತ್ತೆ ಅವಾಗೆಲ್ಲ ಎಕ್ಸಸೈಸಸ್ ಮಾಡ್ತಾ ಇರಬೇಕು. ಆವಾಗಲೇ ನೀವು ಆಚೆ ಬರೋಕ್ಕೆ ಸಾಧ್ಯ. ನೆಕ್ಸ್ಟ್ ಇದು 9 ಕ್ವಶನ್ಸ್ ಆಗೋಯ್ತು. ಇವಾಗ 10th comment ನೋಡ್ತಾ ಇದ್ದೀನಿ. @Satyanarayan Rao ಇವರು suffering from 2 years, please tell me oil treatment ಅಂತ ಹೇಳಿದ್ದಾರೆ. ಇದು ಕ್ವೈಟ್ ಡಿಫ್ರೆಂಟ್. ಇದನ್ನು ನಾನು ಹೇಳಿದ್ದೀನಿ, ಆಯಿಲ್ ಟ್ರೀಟ್ಮೆಂಟ್ ಎಲ್ಲ ನಾನು ವೀಡಿಯೋಸಲ್ಲಿ ಹೇಳಿದ್ದೀನಿ. ಸತ್ಯನಾರಾಯಣ ರಾವ್ ಅವರೇ, thank you ಈ ಕ್ವಶನ್ ಕೇಳಿದ್ದಕ್ಕೆ. 2 ಇಯರ್ಸಿಂದ ನೀವು ಇನ್ನೂ ನರಳ್ತಾ ಇದ್ದೀರಾ ಅಂತ ಹೇಳ್ತೀರಾ. 2 ಇಯರ್ಸ್ ಆಯಿತು, ನಿಮ್ಗೆ ಇನ್ನೂ will power ಇಲ್ವಾ ಆಚೆ ಬರಬೇಕು ಅಂತ. ಆಯಿಲ್ ಟ್ರೀಟ್ಮೆಂಟ್ ಅಂದರೆ ಆಯಿಲ್ ಟ್ರೀಟ್ಮೆಂಟು ಮಸಾಜ್ಗೆ ಒಳ್ಳೇದು. ಯಾವುದೇ ಆಯಿಲ್ ಆಗಿರಲಿ, ನೀವು ಅದು ಟ್ರೀಟ್ಮೆಂಟ್ಗೆ ಅಂತ ಬಳಸ್ಕೊಂಡ್ರೆ ಅದು ಮಸಾಜ್ ಒಳ್ಳೆ ಆಯಿಲ್. ನಾನು ನಿಮಗೆ ಹೇಳಬೇಕು ಅಂದರೆ ಬೆಳ್ಳಂಬರೇನಲ್ಲಿ ಇವರು ಶಿವಬೊಮ್ಮು ಗೌಡ ಅಂತ ಇದ್ದಾರೆ, ಅವರು ಆಯಿಲ್ಸ್ನ ಮಾರ್ತಾರೆ. ಇದು paralysis ಸೆಂಟರ್ ಅದು. ಅಲ್ಲಿ ಹೋಗಿ ನೀವು ಆಯಿಲ್ನ ಪರ್ಚೇಸ್ ಮಾಡ್ಬೋದು. ಇಲ್ಲ ನೀವು ಆನ್ಲೈನಲ್ಲಿ ಫೋನ್ ಮಾಡಿ ಕೇಳಿ ಇಸ್ಕೊಳ್ಳಿ. ನನಗೆ ಗೊತ್ತಿರೋ ಹಾಗೆ ಆನ್ಲೈನಿಂದ ಅವರು ಕೊಡ್ತಾರೋ ಇಲ್ಲೋ ಗೊತ್ತಿಲ್ಲ, ನೀವಾಗೆ ಹೋಗಿ ಅಲ್ಲಿ ಪರ್ಚೇಸ್ ಮಾಡಿದ್ರೆ ಒಳ್ಳೇದು. ಕಡಿಮೆಗೆ ಸಿಗುತ್ತೆ. 1500 ರುಪೀಸ್ಗೆಲ್ಲನೂ ನಿಮಗೆ ಆಯಿಲ್ ಸಿಗುತ್ತೆ. ಅಲ್ಲಿ ಅವರು ಮಾಡ್ತಾರೆ. ಅಲ್ಲಿ ಕಾಡಾಗಿರೋದ್ರಿಂದ ಆ ಎಲೆಗಳನ್ನೆಲ್ಲನೂ ಅವರು ಕುದಿಸ್ಬಿಟ್ಟು ಮಾಡೋವಂಥ ಆಯಿಲ್ ಆಗಿರೋದ್ರಿಂದ ಅದು ಕಾಡು ರೂಟು ಬೇರುಗಳು ಅವೆಲ್ಲ ಹಾಕಿ ಅವ್ರು ಮಾಡೋದ್ರಿಂದ ಆಯಿಲ್ ತುಂಬ ಒಳ್ಳೆಯದು. ನೀವು ಆಯಿಲ್ನ ನೀವು ಬಳಸ್ಬೋದು. ನನಗೆ ಗೊತ್ತಿರೋ ಹಾಗೆ ಆ ಆಯಿಲೇ ತುಂಬ ಒಳ್ಳೆಯದು paralysis ಗೆ. ಮತ್ತು ನೀವು ಪಲಮ್ನೇರುನಲ್ಲಿ ಕೊಡ್ತಾರಲ್ಲ ಆಯಿಲು, ಅದು ಯೂಸ್ ಮಾಡೋಕ್ಕಾಗಲ್ವ ಅಂದರೆ ಅದು ನೀಲಗಿರಿ ಬಳಸಿರ್ತಾರೆ. ಆ ನೀಲಗಿರಿ ಸ್ವಲ್ಪ ಕೋಲ್ಡ್ ಅಂತ ಅನಿಸುತ್ತೆ, ಅದನ್ನು ಹಾಕ್ಬೋದು ನೀವು. ಆದರೆ ತುಂಬ ಕಡಿಮೆ ಪ್ರಮಾಣದಲ್ಲಿ ಕೊಡ್ತಾರೆ. 1500 2000 ಅನಿಸುತ್ತೆ. ಅದೊಂದು ಪ್ಯಾಕೆಟಲ್ಲಿ ಜೆಲ್ಲು ಆಯಿಲು ಎಲ್ಲ ಸೇರಿ ಬರುತ್ತೆ. ಆ ಆಯಿಲ್ ಹರೀಶ್ ಅಂತ ಎಸ್ ಅಂತ ಏನೋ ಬರುತ್ತೆ. ಅದು ವಿಪರೀತ ಕಡಿಮೆ ಇರುತ್ತೆ, ಅದು ವರ್ಕ್ ಆಗ್ಬೋದು. ಮಸಾಜ್ ತುಂಬ ಒಳ್ಳೆಯದು. ಆಯಿಲ್ ಅಂದರೆ ಬೆಳ್ಳಂಬರೆಗೆ ಹೋಗಿ ತೊಗೊಂಬರದೆ, ಅಂಕೋಲಾಗೆ ಹೋಗಿ ಬೆಳ್ಳಂಬರೆಗೆ ಹೋಗಿ ಆ ಆಯಿಲ್ನ ನೀವು ಪರ್ಚೇಸ್ ಮಾಡೋದು ಒಳ್ಳೇದು. Because ಕಂಪ್ಲೀಟಾಗಿ ಇದು ಆನೆ ಕಾಡು ಅಂತ ಹೇಳ್ಬೋದು. It's a very good oil, ನಿಮ್ಗೆ ಅಲ್ಲಿ ಸಿಗುತ್ತೆ. ಟ್ರೀಟ್ಮೆಂಟ್ ಅಂಡ್ ಮಸಾಜ್ ಹೇಗೆ ಮಾಡೋದು ಅಂತ ಸಪ್ರೇಟಾಗಿ ವಿಡಿಯೋ ಮಾಡಿದ್ದೀನಿ, ಎಕ್ಸ್ಪ್ಲೇನ್ ಮಾಡಿದ್ದೀನಿ, ನೀವು ಅದನ್ನು ಫಾಲೋ ಮಾಡ್ಬೋದು. ಸೊ ಫ್ರೆಂಡ್ಸ್, ನಿಜ ಹೇಳ್ಬೇಕಂದ್ರೆ ಮೋರ್ ದೆನ್ 300 ಕಮೆಂಟ್ಸ್ ಇದ್ದಾವೆ. ನಂಗೆ ತುಂಬ ಇಷ್ಟ. ಯಾರೋ ರಾಜ್ ಪುರುಷೋತ್ತಮ್ 11ನೇ ಕಮೆಂಟ್ ತಗೊಂಬಿಡೋಣ. ಅವರು ಹಾರ್ಟ್ ಸಿಂಬಲ್ ಹಾಕಿದ್ದಾರೆ. Thank you for watching ಅಂತ ನಾನು ಹೇಳ್ಬೋದು ಅಷ್ಟೇ. Thank you so much for watching my videos. ಇನ್ನಷ್ಟು ನಾನು ಕಮೆಂಟ್ಸ್ನ ನಾನು ತಗೊತೀನಿ. ಇದು ತುಂಬ ಜಾಸ್ತಿ ಹೊತ್ತಾಯಿತು ಅಂತ ಅನಿಸುತ್ತೆ. ಇನ್ನಷ್ಟು ಕಮೆಂಟ್ಸ್ ಜೊತೆಗೆ ನಾನು ಮತ್ತೆ ಬೇರೆ ವಿಡಿಯೋನಲ್ಲಿ ಬರ್ತೀನಿ. ಇದೇನಾದರೂ ನಿಮಗೆ ಯೂಸ್ಫುಲ್ ಅನಿಸಿದರೆ, ಈ ಕ್ವಶನ್ ಆ್ಯಂಡ್ ಆನ್ಸರ್ಸಲ್ಲಿ ನಿಮಗೆ ಯೂಸ್ಫುಲ್ ಅನಿಸಿದರೆ ನೀವು ಪ್ಲೀಸ್ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ. ನಾನು ಮಾಡ್ತಾ ಇರೋ ಕೆಲಸ ಅಂದರೆ ಈ ಸೋಷಿಯಲ್ ಸರ್ವಿಸ್ ಕೆಲಸ, ಒಳ್ಳೆ ಕೆಲಸ ಮಾಡ್ತಾ ಇದ್ದೀನಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಅಕಸ್ಮಾತ್ ಅಂದರೆ ತುಂಬ ಜನಕ್ಕೆ ಒಳ್ಳೇದಾಗಿದೆ ಅಂತ ಅಂದ್ಕೊಂಡಿದ್ದೀನಿ.
ಮೂಲೆನಲ್ಲಿ ಮೂಲೆ ಗುಂಪಾಗಿ ಒಂದು ಕಡೆ ಬಿದ್ದಿರೋದ್ರ ಬದಲು ಎದ್ದು ಕೆಲ್ಸಕ್ಕೆ ಹೋಗ್ತಾ ಇರೋದು ಅಂದರೆ ನನಗೆ ತುಂಬ ಖುಷಿ ಆಗುತ್ತೆ. ಇದು ಬಹಳಷ್ಟು ಜನ ನನಗೆ ಮೆಸೇಜ್ ಕಳಿಸಿದ್ದಾರೆ, ನಾನು ಟ್ರೀಟ್ಮೆಂಟ್ ತಗೊಂಡಿದ್ದೀನಿ, ನಾನು ಹಾಗೆ ನಾನು ವಾಸಿ ಆಗಿದ್ದೀನಿ ಅಂತ. ಇದೆಲ್ಲನೂ ನೋಡ್ತಾ ಇದ್ರೆ ನನಗೆ ಜನ್ಮ ಸಾರ್ಥಕ ಅಂತ ಅನಿಸ್ತು. ನಾವೇನು ದೊಡ್ಡದು ಮಾಡೋಕ್ಕೆ ಹೋಗ್ತಾ ಇಲ್ಲ, ಆದರೆ ಏನೋ ನಮ್ಮಿಂದ ಕೆಲವೊಂದ್ರಿಗೆ ಒಳ್ಳೇದಾಯಿತು ಅಂದರೆ, ನಾವು ನಮಗೆ ಸಡನ್ನಾಗಿ ಸಾವು ಬಂದ್ರೂ ಯಾರಿಗೋ ಒಬ್ಬರಿಗೆ ನಾವು ಒಳ್ಳೇದು ಮಾಡಿದ್ದೀವಿ ಅನ್ನೋ ಒಂದು ಸಮಾಧಾನದಿಂದ ಆದರೂ ನಾವು ಸಾಯ್ಬೋದು. ಅದಕ್ಕೋಸ್ಕರ ನಾನು ಇಷ್ಟೆಲ್ಲ ನಾನು ವೀಡಿಯೋಸ್ ಹಾಕಿರೋದು. So thank you very much. ಇದು ನನ್ನ 6ನೇ ವಿಡಿಯೋ, 100ನೇ ವಿಡಿಯೋ ಚಾಲೆಂಜಲ್ಲಿ. Thank you so much ನನ್ನ ವೀಡಿಯೋಸ್ ನೋಡ್ತಾ ಇರೋದಕ್ಕೆ. ಮತ್ತು ಇನ್ನೇನಾದರೂ ಕ್ವೆಶನ್ಸ್ ಕಮೆಂಟ್ಸ್ ಇದ್ದರೆ, ನಿಮಗೆ ನನ್ನ ಹೆಲ್ಪ್ ಬೇಕಾಗಿದ್ದರೆ, ಹೆಲ್ಪ್ ಅಂದರೆ ದುಡ್ಡಿನ ಹೆಲ್ಪ್ ಮಾಡಲಿಕ್ಕಾಗಲ್ಲ, ನಾಲೆಜ್ನ ನಾನು ಶೇರ್ ಮಾಡ್ಕೋಬೋದು, ಅದೊಂದು ನಾನು ಶೇರ್ ಮಾಡ್ಕೋತೀನಿ. ಮತ್ತು ಇನ್ನೂ ಯಾವುದಾದ್ರೂ ವಿಡಿಯೋ ನಾನು ನಿಮಗೆ ಹಾಕಬೇಕು ಈ ಒಂದು ಟಾಪಿಕ್ಕಿಂದ ಅಂತಂದರೆ, ನೀವು ಪ್ಲೀಸ್ ನನಗೆ ಕಮೆಂಟ್ ಮಾಡಿ, ನೀವೇ ಸಜೆಸ್ಟ್ ಮಾಡಿ ಯಾವ ಒಂದು ಟಾಪಿಕ್ಕಲ್ಲಿ ನಾನು ಮಾಡ್ಬೋದು ಅಂತ ವಿಡಿಯೋ ನಾನು ಮಾಡ್ತೀನಿ. ಇಷ್ಟೊತ್ತು ನನ್ನ ವಿಡಿಯೋನ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು.